ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಹತ್ಯೆಯಾಗಿದೆ ಎನ್ನುವಂತಹ ವದಂತಿ ಹಬ್ಬಿದೆ. ಹಾಗಿದ್ರೆ ನಿಜಕ್ಕೂ ಪಾಕ್ನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ರನ್ನ ಪಾಕ್ ಸೇನೆ ಹತ್ಯೆ ಮಾಡ್ತಾ ಅದಾಲಾ ಜೈಲಿನಲ್ಲೇ ಗುಂಡಿಕ್ಕಿ ಕೊಂದಿದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಒಂದು ತಿಂಗಳಿನಿಂದ ಇಮ್ರಾನ್ ಖಾನ್ ಬಗ್ಗೆ ಸುಳಿವೇ ಇಲ್ಲ. ಇಮ್ರಾನ್ ಸಹೋದರಿಯರಿಗೂ ಕೂಡ ಭೇಟಿಗೆ ಅವಕಾಶ ಕೊಟ್ಟಿಲ್ಲ. ನಿನ್ನೆ ಭೇಟಿಗೆ ಅಂತ ಬಂದಿದ್ರು ಇಮ್ರಾನ್ ಖಾನ್ ಸಹೋದರಿಯರು. ಆ ಸಂದರ್ಭದಲ್ಲಿ ಅವ್ರ ಮೇಲೆ ದೌರ್ಜನ್ಯ ಆಗಿದೆ. ಇಮ್ರಾನ್ ಸಹೋದರಿಯ ಜುಟ್ಟು ಹಿಡಿದು ಜೈಲು ಸಿಬ್ಬಂದಿ ಹಲ್ಲೆ ಮಾಡಿದಾರಾ? ನೂರಿನ್ ನಿಜಾಮ್, ಅಲೀಮಾ ಖಾನ್ ಮತ್ತು ಡಾಕ್ಟರ್ ಉಜ್ಮಾ ಖಾನ್ರಿಂದ ಜೈಲಿನ ಹೊರಗಡೆ ಪ್ರತಿಭಟನೆ ನಡೀತು. ಜೈಲು ಆವರಣದಲ್ಲೇ ತಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಪಿಟಿಐ ಪಕ್ಷದ ಕಾರ್ಯಕರ್ತರಿಂದಲೂ ಕೂಡ ಪ್ರತಿಭಟನೆ. ವಿವಿಧ ಕೇಸ್ಗಳಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ಜೈಲುವಾಸ ಅನುಭವಿಸ್ತಾ ಇದ್ರು ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್. ಆದರೆ ಒಂದು ತಿಂಗಳಿಂದ ಕುಟುಂಬಸ್ಥರಿಗೆ ಸಿಕ್ಕೇ ಇಲ್ಲ, ಸಂಪರ್ಕಕ್ಕೆ ಲಭ್ಯ ಆಗಿಲ್ಲ. ಇಮ್ರಾನ್ ಖಾನ್ ಬಗ್ಗೆ ಸುಳಿವೇ ಇಲ್ಲ. ಈಗ ಬರ್ತಾ ಇರುವಂತಹ ವದಂತಿ ಅಂತಂದ್ರೆ ಸೇನೆಯಿಂದಲೇ ಇಮ್ರಾನ್ ಖಾನ್ರನ್ನ ಹತ್ಯೆ ಮಾಡಲಾಗಿದೆ, ಜೈಲಿನಲ್ಲೇ ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ ಎನ್ನುವ ವದಂತಿ ಹಬ್ಬಿದ್ದು. ನಿನ್ನೆ ಭೇಟಿಗೆ ಅಂತ ಬಂದಿದ್ದಾರೆ ಇಮ್ರಾನ್ ಖಾನ್ರನ್ನ ಭೇಟಿಯಾಗಬೇಕು ಅಂತ ಅವರ ಸಹೋದರಿಯರು. ಆ ಸಂದರ್ಭದಲ್ಲಿ ಅವರಿಗೆ ಅವಕಾಶವೂ ಸಿಕ್ಕಿಲ್ಲ, ಜೊತೆಗೆ ಜುಟ್ಟು ಹಿಡಿದು ಅವರ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನುವಂಥದ್ದು ಈಗ ಬಂದಿರುವಂತಹ ಆರೋಪ. ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಹತ್ಯೆಯಾಗಿದೆ ಎನ್ನುವಂತಹ ವದಂತಿ ಹಬ್ಬಿದೆ. ಹಾಗಿದ್ರೆ ನಿಜಕ್ಕೂ ಪಾಕ್ನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ರನ್ನ ಪಾಕ್ ಸೇನೆ ಹತ್ಯೆ ಮಾಡ್ತಾ ಅದಾಲಾ ಜೈಲಿನಲ್ಲೇ ಗುಂಡಿಕ್ಕಿ ಕೊಂದಿದ್ದಾರೆ ಎನ್ನುವ ಆರೋಪ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಒಂದು ತಿಂಗಳಿನಿಂದ ಇಮ್ರಾನ್ ಖಾನ್ ಬಗ್ಗೆ ಸುಳಿವೇ ಇಲ್ಲ. ಇಮ್ರಾನ್ ಸಹೋದರಿಯರಿಗೂ ಕೂಡ ಭೇಟಿಗೆ ಅವಕಾಶ ಕೊಟ್ಟಿಲ್ಲ. ನಿನ್ನೆ ಭೇಟಿಗೆ ಅಂತ ಬಂದಿದ್ರು ಇಮ್ರಾನ್ ಖಾನ್ ಸಹೋದರಿಯರು. ಆ ಸಂದರ್ಭದಲ್ಲಿ ಅವ್ರ ಮೇಲೆ ದೌರ್ಜನ್ಯ ಆಗಿದೆ. ಇಮ್ರಾನ್ ಸಹೋದರಿಯ ಜುಟ್ಟು ಹಿಡಿದು ಜೈಲು ಸಿಬ್ಬಂದಿ ಹಲ್ಲೆ ಮಾಡಿದಾರಾ? ನೂರಿನ್ ನಿಜಾಮ್, ಅಲೀಮಾ ಖಾನ್ ಮತ್ತು ಡಾಕ್ಟರ್ ಉಜ್ಮಾ ಖಾನ್ರಿಂದ ಜೈಲಿನ ಹೊರಗಡೆ ಪ್ರತಿಭಟನೆ ನಡೀತು. ಜೈಲು ಆವರಣದಲ್ಲೇ ತಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಪಿಟಿಐ ಪಕ್ಷದ ಕಾರ್ಯಕರ್ತರಿಂದಲೂ ಕೂಡ ಪ್ರತಿಭಟನೆ. ವಿವಿಧ ಕೇಸ್ಗಳಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ಜೈಲುವಾಸ ಅನುಭವಿಸ್ತಾ ಇದ್ರು ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್. ಆದರೆ ಒಂದು ತಿಂಗಳಿಂದ ಕುಟುಂಬಸ್ಥರಿಗೆ ಸಿಕ್ಕೇ ಇಲ್ಲ, ಸಂಪರ್ಕಕ್ಕೆ ಲಭ್ಯ ಆಗಿಲ್ಲ. ಇಮ್ರಾನ್ ಖಾನ್ ಬಗ್ಗೆ ಸುಳಿವೇ ಇಲ್ಲ. ಈಗ ಬರ್ತಾ ಇರುವಂತಹ ವದಂತಿ ಅಂತಂದ್ರೆ ಸೇನೆಯಿಂದಲೇ ಇಮ್ರಾನ್ ಖಾನ್ರನ್ನ ಹತ್ಯೆ ಮಾಡಲಾಗಿದೆ, ಜೈಲಿನಲ್ಲೇ ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ ಎನ್ನುವ ವದಂತಿ ಹಬ್ಬಿದ್ದು. ನಿನ್ನೆ ಭೇಟಿಗೆ ಅಂತ ಬಂದಿದ್ದಾರೆ ಇಮ್ರಾನ್ ಖಾನ್ರನ್ನ ಭೇಟಿಯಾಗಬೇಕು ಅಂತ ಅವರ ಸಹೋದರಿಯರು. ಆ ಸಂದರ್ಭದಲ್ಲಿ ಅವರಿಗೆ ಅವಕಾಶವೂ ಸಿಕ್ಕಿಲ್ಲ, ಜೊತೆಗೆ ಜುಟ್ಟು ಹಿಡಿದು ಅವರ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನುವಂಥದ್ದು ಈಗ ಬಂದಿರುವಂತಹ ಆರೋಪ.